ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮಾಜ್ ಎಂಬುದು ಮುಸ್ಲಿಮನ ಜೀವನದಲ್ಲಿ ಎಂದಿಗೂ ತಪ್ಪಿಸಲಾಗದ ಪವಿತ್ರ ಕರ್ತವ್ಯವಾಗಿದೆ. ನಮಾಜ್ ಅನ್ನು ನಿರ್ಲಕ್ಷಿಸುವುದು ಅಲ್ಲಾಹನ ದೃಷ್ಟಿಯಲ್ಲಿ ಗಂಭೀರವಾದ ಪಾಪವಾಗಿದೆ. ಪವಿತ್ರ ಕುರ್ಆನ್ನ ಸೂರತುಲ್ ನಿಸಾದಲ್ಲಿ ಅಲ್ಲಾಹು ಸುಬ್ಹಾನಹು ವ ತಾಲಾ ಹೇಳುತ್ತಾನೆ, ನಮಾಜ್ ಮುಗಿದ ನಂತರ ನೀವು ನಿಂತುಕೊಂಡು, ಕುಳಿತುಕೊಂಡು, ಮಲಗಿಕೊಂಡು ಅಲ್ಲಾಹನನ್ನು ಸ್ಮರಿಸಿರಿ. ಸುರಕ್ಷಿತ ಸ್ಥಿತಿಯಲ್ಲಿದ್ದಾಗ ನಮಾಜ್ ಅನ್ನು ಸರಿಯಾಗಿಯೇ ನಿರ್ವಹಿಸಿರಿ. ನಿಶ್ಚಿತವಾಗಿಯೂ ನಮಾಜ್ ಮುಮಿನರಿಗೆ ನಿಗದಿತ ಸಮಯದಲ್ಲಿ ಕಡ್ಡಾಯ ಕರ್ತವ್ಯವಾಗಿದೆ. ನಮಾಜ್ ಅನ್ನು ತ್ಯಜಿಸಿದ ಒಬ್ಬ ಯುವಕನನ್ನು ಕಬ್ರಿನಲ್ಲಿ ಇರಿಸಿದಾಗ ಸಂಭವಿಸಿದ ಭಯಾನಕ ಘಟನೆಯನ್ನು ಒಬ್ಬ ವಿದ್ವಾಂಸ ವಿವರಿಸುತ್ತಾರೆ. ಅವರು ಏನು ಹೇಳುತ್ತಾರೆ ಎಂದು ನೋಡೋಣ. ಆ ವಿದ್ವಾಂಸರು ಹೇಳುತ್ತಾರೆ, ಕೆಲವು ಧಾರ್ಮಿಕ ಕಾರ್ಯಗಳಿಗಾಗಿ ನಾವು ಜೋರ್ಡಾನ್ಗೆ ಹೋಗಿದ್ದೆವು. ಸರ್ಕಾದಲ್ಲಿರುವ ಮಸೀದಿಯಲ್ಲಿ ಲುಹರ್ ನಮಾಜ್ ಮುಗಿದ ನಂತರ ಕೆಲವು ಮುತ ಅಲೀಂಗಳೊಂದಿಗೆ ನಾವು ಕುಳಿತಿದ್ದೆವು. ಅವರು ಕುವೈತ್ನಿಂದ ಬಂದವರಾಗಿದ್ದರು. ಆಗ ಕೆಲವರು ಮಸೀದಿಯ ಬಾಗಿಲ ಬಳಿ ಬಂದು ಗದ್ದಲದಿಂದ ಮತ್ತು ಆತಂಕದಿಂದ ಶೈಖ್ ಎಲ್ಲಿದ್ದಾರೆ, ಶೈಖ್ ಎಲ್ಲಿದ್ದಾರೆ ಎಂದು ಕೇಳಿದರು. ಆನಂತರ ಅವರು ಶೈಖ್ ಬಳಿ ಹೋಗಿ ಹೀಗೆ ಹೇಳಿದರು, ಶೈಖ್, ನಮ್ಮ ಊರಿನಲ್ಲಿ ಇಂದು ಬೆಳಿಗ್ಗೆ ಒಂದು ಅಪಘಾತದಲ್ಲಿ ಒಬ್ಬ ಯುವಕ ಮೃತಪಟ್ಟಿದ್ದಾನೆ. ಅವನನ್ನು ಕಬ್ರಿನಲ್ಲಿ ಇರಿಸಲು ಪ್ರಯತ್ನಿಸಿದಾಗ ದೊಡ್ಡ ಹಾವೊಂದು ಕಬ್ರಿನಿಂದ ಹೊರಬಂದಿತು. ಹೀಗಾಗಿ ಮೈಯತ್ನನ್ನು ಕಬ್ರಿನಲ್ಲಿ ಹೇಗೆ ಇರಿಸುವುದು ಎಂದು ಅವರು ಶೈಖ್ರನ್ನು ಕೇಳಿದರು. ನಾವು ಶೈಖ್ ಜೊತೆ ಕಬ್ರಿನ ಸಮೀಪಕ್ಕೆ ಹೋದೆವು. ಅಲ್ಲಿ ವಿಚಿತ್ರವಾದ ದೊಡ್ಡ ಹಾವೊಂದನ್ನು ಕಂಡೆವು. ಅದರ ತಲೆ ಹೊರಗೆ, ಹೊಟ್ಟೆ ಕಬ್ರಿನಲ್ಲಿ, ಬಾಲ ಹೊರಗೆ ಚಾಚಿಕೊಂಡಿತ್ತು. ಶೈಖ್ ಬೇರೊಂದು ಸ್ಥಳದಲ್ಲಿ ಕಬ್ರು ಅಗೆಯಲು ಹೇಳಿದರು. ಅವರು ಅಲ್ಲಿ ಅಗೆದಾಗಲೂ ಅಂತಹದ್ದೇ ಹಾವೊಂದನ್ನು ಕಂಡರು. ಸುಭಾನಲ್ಲಾ. ಮತ್ತೆ ಮೊದಲ ಕಬ್ರಿಗೆ ಹೋಗಿ ನೋಡಿದಾಗಲೂ ಹಾವು ಇತ್ತು. ಶೈಖ್ ಅವರಿಗೆ ಹೇಳಿದರು, ಇನ್ನು ಮೂರನೇ ನಾಲ್ಕನೇ ಕಬ್ರು ಅಗೆದರೂ ಇದೇ ರೀತಿ ಆಗುತ್ತದೆ. ಆನಂತರ ಕೆಲವರು ದೊಡ್ಡ ಕೋಲನ್ನು ಬಳಸಿ ಆ ಹಾವನ್ನು ಹೊರಗೆ ತೆಗೆದರು. ಅದು ಎಲ್ಲಿಗೋ ತೆವಳಿ ಹೋಯಿತು. ಜನರು ಆಶ್ಚರ್ಯದಿಂದ ಅದನ್ನು ನೋಡುತ್ತಿದ್ದರು. ತಕ್ಷಣವೇ ಮೈಯತ್ನನ್ನು ಕಬ್ರಿನಲ್ಲಿ ಇರಿಸಿದರು. ಆದರೆ ಒಮ್ಮೆಲೇ ಹಾವು ಮತ್ತೆ ತೆವಳಿ ಬಂದಿತು. ಇದನ್ನು ಕಂಡು ಜನರು ಭಯದಿಂದ ಓಡಿದರು. ಜನರು ಹಿಂದಿರುಗಿದಾಗ ಹಾವು ಮೈಯತ್ನನ್ನು ಸುತ್ತಿಕೊಂಡಿರುವುದನ್ನು ಕಂಡರು. ನೀವು ಏನೂ ಮಾಡಲಾರಿರಿ, ಅಲ್ಲಾಹ ರಕ್ಷಿಸಲಿ ಎಂದು ಶೇಖ್ ಹೇಳಿ ಕಬ್ರನ್ನು ಮುಚ್ಚಲು ಹೇಳಿದರು. ಕಬ್ರು ಮುಚ್ಚಿದ ನಂತರ ಆ ಯುವಕನ ತಂದೆಯನ್ನು ಭೇಟಿಯಾದೆವು. ಅವರ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ಅವನು ಒಳ್ಳೆಯವನೇ ಆಗಿದ್ದ, ಆದರೆ ನಮಾಜನ್ನು ತ್ಯಜಿಸಿದ್ದ. ಸುಭಾನಲ್ಲಾ. ಅಲ್ಲಾಹು ಸುಭಾನಹು ವ ತಆಲಾ ನಮ್ಮನ್ನು ರಕ್ಷಿಸಲಿ. ನಮಾಜನ್ನು ಸರಿಯಾಗಿ ನಿರ್ವಹಿಸಲು ಅಲ್ಲಾಹ್ ತೌಫೀಕ್ ನೀಡಲಿ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ ಇನ್ಶಾ ಅಲ್ಲಾ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.